ನಮಸ್ಕಾರ, PV news PEOPLE'S VOICE ಚಾನೆಲ್ಗೆ ಸ್ವಾಗತ. ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆ ಸಹಕಾರ ಸುಣ್ಣ ಬಣ್ಣ ಬಳಿದ ಅಂಗನವಾಡಿ ಕೇಂದ್ರ ಹಸ್ತಾಂತರ. 3ರಿಂದ 5 ವರ್ಷದ ಒಳಗಿನ ಮಕ್ಕಳ ಪೋಷಣೆ ಹಾಗೂ ಪೌಷ್ಟಿಕ ಆಹಾರ ನೀಡಿ ಆಟದಿಂದಲೇ ಪಾಠ ಕಲಿಯುವ ಮಕ್ಕಳ ಲಾಲನೆ ಪಾಲನೆ ಅಂಗನವಾಡಿ ಕೇಂದ್ರಗಳು ಸಾಕಷ್ಟು ಕಡೆ ಶಿಥಿಲಾವಸ್ಥೆಯಲ್ಲಿವೆ. ಅಂತಹ ಕಟ್ಟಡಗಳನ್ನು ಗುರುತಿಸಿ ಸಂಘ ಸಂಸ್ಥೆಗಳು ದುರಸ್ತಿ ಮಾಡಿಸಿ ಸುಣ್ಣ ಬಣ್ಣ ಬಳಿದು ಕೊಡುತ್ತಿರುವುದು ಮಾದರಿ ಕೆಲಸ. ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆ ಮಾಡಿಸಿಕೊಟ್ಟಿರುವುದು ಇತರರಿಗೂ ಮಾದರಿಯಾಗಿದ್ದು, ಇವರ ಸಾಮಾಜಿಕ ಕಳಕಳಿಗೆ ಇಲಾಖೆ ಸಂತಸ ವ್ಯಕ್ತಪಡಿಸುತ್ತದೆ ಎಂದು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಗಂಗಾಧರಯ್ಯ ತಿಳಿಸಿದರು. ಚಿಕ್ಕಬಳ್ಳಾಪುರ ತಾಲೂಕು ಕಳವಾರ ಗ್ರಾಮದಲ್ಲಿರುವ ಅಂಗನವಾಡಿ ಕೇಂದ್ರ ಶಿಥಿಲಾವಸ್ಥೆಗೆ ತಲುಪಿತ್ತು. ಬಿರುಕು ಬಿಟ್ಟ ಕಟ್ಟಡವಾಗಿತ್ತು. ಕಿಟಕಿ ಬಾಗಿಲು ಗೆದ್ದಲಿಡಿದು ಬೀಳುವ ಸ್ಥಿತಿಗೆ ತಲುಪಿತ್ತು. ಅದನ್ನು ಗಮನಿಸಿದ ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆ ಸದಸ್ಯರು Saint John School chairman Henry Prasannakumar ಹಾಗೂ ಇತರರ ಸಹಕಾರದಿಂದ ಕಟ್ಟಡ ದುರಸ್ತಿಗೊಳಿಸಿ ಅಂದದ ಸುಣ್ಣ ಬಣ್ಣ ಬಳಿದು ಸುಂದರ ಕಟ್ಟಡವನ್ನಾಗಿ ಪರಿವರ್ತಿಸಿ ಇಂದು ಇಲಾಖೆಗೆ ಹಸ್ತಾಂತರ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿದ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಗಂಗಾಧರಯ್ಯ ಮಾತನಾಡಿ, ನಮ್ಮಲ್ಲೂ ಕಟ್ಟಡಗಳ ದುರಸ್ತಿಗಾಗಿ ಅನುದಾನ ಒದಗಿಸುವ ವ್ಯವಸ್ಥೆ ಇದ್ದರೂ ಅಷ್ಟೊಂದು ರಿಸ್ಕ್ ತಗೊಳ್ಳೋರಿಲ್ಲ. ಆದರೆ ಇಂತಹ ದಾನಿಗಳು ಮುಂದೆ ಬಂದು ದುರಸ್ತಿಗೊಳಿಸಿ ಹದಗೆಟ್ಟ ಅಂಗನವಾಡಿಗಳನ್ನು ಸುಂದರವಾಗಿ ರೂಪಿಸಿಕೊಂಡಿರುವವರು ಮುಂದೆ ಬರಬೇಕು. ಕಳವಾರ ಅಂಗನವಾಡಿ ಕೇಂದ್ರವನ್ನು ಸಮಾನ ಮನಸ್ಕ ಪ್ರಕೃತಿ ಸಂರಕ್ಷಣಾ ವೇದಿಕೆ ಸದಸ್ಯರು ದುರಸ್ತಿ ಮಾಡಿಕೊಟ್ಟು ಮತ್ತೊಬ್ಬರಿಗೆ ಮಾದರಿಯಾಗಿದ್ದಾರೆ. ಇವರ ಈ ಸಾರ್ಥಕ ಕೆಲಸಕ್ಕೆ ಇಲಾಖೆಯಿಂದ ಅಭಿನಂದನೆಗಳು ಅರ್ಪಿಸಲಾಗುವುದು ಎಂದರು ಗಂಗಾಧರಯ್ಯ. ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನಾ ಜಿಲ್ಲಾ ನಿರ್ದೇಶಕ ಪ್ರಶಾಂತ್ ಗೌಡ ಮಾತನಾಡಿ, ಮುಂದಿನ ಭಾವಿ ಅತ್ಯುತ್ತಮ ಅಭ್ಯಾಸಕ್ಕೆ ಬುನಾದಿಯಾಗಿರುವ ಅಂಗನವಾಡಿ ಕೇಂದ್ರಗಳು ಸ್ವಚ್ಛತೆ ಮತ್ತು ಉತ್ತಮ ಕಟ್ಟಡಗಳಾಗಬೇಕು. ಅಂತಹ ವಾತಾವರಣದಲ್ಲಿ ಮಕ್ಕಳು ಬೆಳೆದರೆ ಅವರ ಆರೋಗ್ಯದ ಜೊತೆಗೆ ಕಲಿಕೆಗೂ ಒಳ್ಳೆಯ ಆಸಕ್ತಿ ಮೂಡುತ್ತದೆ. ಅಂತಹ ಮಾದರಿ ಅಂಗನವಾಡಿ ಕೇಂದ್ರಗಳನ್ನಾಗಿಸಲು ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆ ಮುಂದಾಗಿರುವುದು ಶ್ಲಾಘನೀಯ. ಮಕ್ಕಳ ಪೋಷಣೆ ಮತ್ತು ಶೈಕ್ಷಣಿಕ ಅಭಿವೃದ್ಧಿಗಾಗಿ ತಮ್ಮನ್ನ ತೊಡಗಿಸಿಕೊಂಡಿರುವ ಎಲ್ಲ ಪದಾಧಿಕಾರಿಗಳಿಗೆ ಶುಭವಾಗಲಿ ಎಂದರು. ಇನ್ನು ಇದೇ ಕಾರ್ಯಕ್ರಮದಲ್ಲಿ ಮಾತನಾಡಿದ ಲೀಡ್ ಬ್ಯಾಂಕ್ ಮ್ಯಾನೇಜರ್ ವೆಂಕಟಕೃಷ್ಣ, ನಾವು ಕೂಡ ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆ ಜೊತೆಗೂಡಿ ಮತ್ತೊಂದು ಅಂಗನವಾಡಿ ಕೇಂದ್ರವನ್ನು ದುರಸ್ತಿಗೊಳಿಸಿಕೊಡುವುದಾಗಿ ಭರವಸೆ ನೀಡಿದರು. ಕಳವಾರ ಅಂಗನವಾಡಿ ಕೇಂದ್ರ ದುರಸ್ತಿಗೊಳಿಸಿಕೊಡಲು ಪ್ರಮುಖ ಪಾತ್ರ ವಹಿಸಿದ್ದ ಸೆಂಟ್ ಜಾನ್ ಶಾಲೆಯ ಚೇರ್ಮನ್ ಹೆನ್ರಿ ಪ್ರಸನ್ನಕುಮಾರ್ ಮತ್ತು ಹೋಟೆಲ್ ರಾಮಣ್ಣನವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ನಗರಸಭೆ ಸದಸ್ಯ ಡೈರಿ ಗೋಪಿ, ಮುದ್ದೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸುಕನ್ಯಾ ನರಸಿಂಹಮೂರ್ತಿ, ವಕೀಲರ ಸಂಘದ ಅಧ್ಯಕ್ಷ ಕೆವಿ ಅಭಿಲಾಷ್, ಪಿಡಿಒ ಎನ್ಎಂ ತಿಪ್ಪಯ್ಯ, ಮೇಲ್ವಿಚಾರಕಿ ಸುಧಾ, ಸಮಾನ ಮನಸ್ಕರ ಪದಾಧಿಕಾರಿಗಳು ಕೆಎಸ್ ನಾರಾಯಣಸ್ವಾಮಿ, ನರ್ಮದಾ ರೆಡ್ಡಿ, ಸಿ ಪ್ರಕಾಶ್, ಗುಂಪು ಮರದ ಆನಂದ್, ಆಟೋ ಖಲೀಲ್, ಅಂಗನವಾಡಿ ಸಂಘದ ಮುಖಂಡರು ಭಾಗವಹಿಸಿದರು.
ಆ ಶಾಲೆಯ ಅಥವಾ ಅಂಗನವಾಡಿ ವ್ಯವಸ್ಥೆ ಸರಿಯಾಗಿದ್ರೆ ಆ ಮಕ್ಕಳ ಚಿಕ್ಕಂದಿನಿಂದಲೇ ಒಳ್ಳೆ ಗುಣಲಕ್ಷಣಗಳು ಬೆಳೆಯಬಹುದು ಅಂತೇಳಿ ನಾವು ಖಂಡಿತವಾಗಿ ಭಾವಿಸಬೇಕಾಗುತ್ತೆ. ಹೇಗೆ
ಈ ಒಂದು ಅಂಗನವಾಡಿ ಕೇಂದ್ರದ ದುರಸ್ತಿ ವಿಷಯದಲ್ಲಿ ನಾವು ಕಳೆದ 2-3 ತಿಂಗಳಿಂದ ಈ ಒಂದು ಅಂಗನವಾಡಿ ಕೇಂದ್ರಕ್ಕೆ ಭೇಟಿ ಕೊಟ್ಟಾಗ ಈ ಒಂದು ಅಂಗನವಾಡಿಯ ಕಟ್ಟಡ ಬಹಳ ದುಸ್ಥಿತಿಯಲ್ಲಿತ್ತು. ಇದನ್ನು ನೋಡಿದ ನಾವು ಆ ದಿನವೇ ತೀರ್ಮಾನ ಮಾಡಿದ್ವಿ, ಇದಕ್ಕೆ ಒಂದು ಜೀರ್ಣೋದ್ಧಾರ ಮಾಡಬೇಕು ಅಂತ ತೀರ್ಮಾನ ಮಾಡಿ ನಮ್ಮ MJ trust Saint John's ಶಾಲೆಯ ವತಿಯಿಂದ ಮತ್ತು ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆಯ ವತಿಯಿಂದ ಇದನ್ನು ದುರಸ್ತಿ ಮಾಡುವ ಕಾರ್ಯಕ್ಕೆ ಕೈ ಹಾಕಿದ್ವಿ.
15 ಗ್ರಾಮಗಳಲ್ಲಿ ನಮ್ಮ ಅಂಗನವಾಡಿಗಳಿವೆ, ಸ್ಕೂಲ್ಗಳಿವೆ. 17 ಗ್ರಾಮಗಳಿದೆ. ಅದರಲ್ಲಿ 2 ಗ್ರಾಮಗಳು ಬಿಟ್ಟು ಎಲ್ಲ ಗ್ರಾಮಗಳಲ್ಲೂ ಅಂಗನವಾಡಿ ಇದೆ, ಸ್ಕೂಲ್ ಇದೆ. ಆದರೆ ಸ್ವಲ್ಪ ಸ್ಥಿತಿ ಸರಿ ಇಲ್ಲ. ನಮ್ಮ ಹತ್ರ ಯಾವುದೇ ರೀತಿಯ ಸರ್ಕಾರದ ಅನುದಾನ ಬರಲ್ಲ ಶಾಲೆಗಳಿಗೆ, ಅಂಗನವಾಡಿಗಳಿಗೆ. ಸೊ ಹಾಗಾಗಿ ಇವತ್ತೇನು ಕಾರ್ಯಕ್ರಮ ನಡೀತಾ ಇದೆ, ಬಹಳ ಪವಿತ್ರವಾದ ಕಾರ್ಯಕ್ರಮ.
ನಾಡಿನಲ್ಲಿ ಬರ್ತಕ್ಕಂಥ ಒಂದು ಬೆಟ್ಟ ನಮ್ಮ ಏನು ಸ್ಕಂದಗಿರಿ ಬೆಟ್ಟ. ಈ ತಪೋವನದಲ್ಲಿ ಒಂದು ಬಾಲ್ಯ ಜೀವನ ಕಳೆದಂತಹ ನಮ್ಮ ಏನು ವೀರಬ್ರಹ್ಮಯ್ಯನವರಿದ್ದಾರೆ. ಸೊ ಈ ಗ್ರಾಮದ ಎಲ್ಲರೂ ಪುಣ್ಯವಂತರು. ಸೊ ಅಂತಹ ಒಂದು ಪುಣ್ಯಾತ್ಮನ ಸ್ಥಾನದಲ್ಲಿ ನೀವು ವಾಸವಾಗಿದ್ದೀರ. ಬಹಳ ಮುಖ್ಯವಾಗಿ ಇನ್ನು ಈ ದಿನದ ಕಾರ್ಯಕ್ರಮಕ್ಕೆ ಬಂದಾಗ ನಮ್ಮ ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆ ಅಂತ ಏನು ಕರಿತೀವಿ, ನಮ್ಮ ಉದ್ದೇಶ ಬಹಳ ಸಿಂಪಲ್ ಇದೆ. ಸೊ ನಾವು ಸರ್ಕಾರಿ ಶಾಲೆಗಳನ್ನು ಆಯ್ಕೆ ಮಾಡಿಕೊಂಡು ಆ ಶಾಲೆಗಳ ಒಂದು ನಮ್ಮ ಕೈಲಾದ ಮಟ್ಟದ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ಈ ನಿಟ್ಟಿನಲ್ಲಿ ಈ ಕಾರ್ಯಕ್ರಮದ ಸಂಪೂರ್ಣ ಯಶಸ್ಸು ನಮ್ಮ ತಂಡದ ಹಿರಿಯರಿಗೆ ಸೇರ್ತದೆ. ಯಾಕೆಂತಂದ್ರೆ ನಾನು ಚುನಾವಣೆ ನನ್ನ ಗೆದ್ದ ನಂತರ ಅನೇಕ ಕಾರ್ಯಗಳಲ್ಲಿ ಬ್ಯುಸಿ ಆಗಿರೋದ್ರಿಂದ ಹಿರಿಯರು ನಾವು ಮಾಡ್ಬೇಕಾಗಿರೋ ಕೆಲಸನ ಅವರು ತಮ್ಮ ಜವಾಬ್ದಾರಿಯಾಗಿ ತಗೊಂಡು ಮಾಡ್ತಿದ್ದಾರೆ. ಸೊ ವೇದಿಕೆಯಲ್ಲಿ ನನ್ನಿಂದ ಏನಾದರೂ ತೊಡಕಾಗಿದ್ರೆ ಸಾರಿ ಕೇಳ್ತೀನಿ. ಮುಂದಿನ ದಿನಗಳಲ್ಲಿ ತಂಡದ ಎಲ್ಲ ಕಾರ್ಯಕ್ರಮಗಳನ್ನ ನಾನು ಭಾಗವಹಿಸ್ತೀನಿ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಎಕ್ಸ್ಕ್ಯೂಸ್ ಇರಲಿ. ಸೊ ಮುಂದಿನ ದಿನಗಳಲ್ಲಿ ಈ ಒಂದು ಕಾರ್ಯಕ್ರಮ ಮಾಡ್ತಕ್ಕಂಥ ಉದ್ದೇಶ, ಇಷ್ಟು ವಿಜೃಂಭಣೆಯಾಗಿ ಮಾಡ್ತಾ ಇರೋ ಉದ್ದೇಶ ಏನಂತಂದ್ರೆ, ಈ ಒಂದು ಕಾರ್ಯ ನಮ್ಮ ಹಿರಿಯರು ಹೇಳ್ದಂಗೆ ಬೇರೆಯವ್ರಿಗೆ ಇನ್ಸ್ಪಿರೇಷನ್ ಆಗ್ಬೇಕು. ಯಾಕೆ ಇನ್ಸ್ಪಿರೇಷನ್ ಆಗ್ಬೇಕು ಅಂತಂದ್ರೆ, ಇನ್ಕ್ಲೂಡಿಂಗ್ ಮೀ ಮತ್ತೆ ಈ ವೇದಿಕೆಯಲ್ಲಿ ಇರ್ತಕ್ಕಂಥವ್ರು, ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಅವರವ್ರ ಊರುಗಳಲ್ಲಿ ಇರ್ತಕ್ಕಂಥ ಅಂಗನವಾಡಿ ಶಾಲೆಯಲ್ಲಿ ಓದಿರ್ತಕ್ಕಂಥ ಮಕ್ಕಳೇ ನಾವೆಲ್ಲ.
ನಾಲ್ವಡಿ ಕೃಷ್ಣರಾಜರು ಪ್ರತಿಯೊಂದು ಪ್ರಜೆನೂ ವಿದ್ಯೆ ಕಲಿಬೇಕು ಅಂತೇಳಿ ಅವರು ಒಂದು ಹೆಣ್ಣು ಮಗುಗೆ 5 ರೂಪಾಯಿ, ಅವಾಗ ಅವ್ರಿಗೆ ಎಷ್ಟು ಸಂಬಳ? 5 ರೂಪಾಯಿ. 5 ರೂಪಾಯಿ ಕೊಟ್ಟು ಪ್ರತಿಯೊಂದು ಗ್ರಾಮದಲ್ಲೂ ಪ್ರತಿಯೊಂದು ಗಲ್ಲಿ ಅವರು ಒಂದು ಇದೇ ತರ ಅಂಗನವಾಡಿ ಕೇಂದ್ರಗಳು ಅವರು ಸ್ಥಾಪನೆ ಮಾಡಿದ್ರು. ಆ ಸ್ಥಾಪನೆ ಮಾಡಿರೋದು ಅದು ಆಗ ನಾಲ್ವಡಿ ಕೃಷ್ಣರಾಜರವರಿಗೆ ಸ್ವಲ್ಪ ಹಣಕಾಸಿನ ಕೊರತೆ ಇತ್ತು. ಆಗ ಎರಡು ಭಾಗ ಇತ್ತು. ಯಾವುದು? ಹೈದರಾಬಾದ್ ಕರ್ನಾಟಕ ಒಂದು, ನಮ್ಮ ಮೈಸೂರು ಕರ್ನಾಟಕ ಒಂದು. ಅವ್ರಿಗೆ ಹಣದ ಕೊರತೆ ಇರೋದಕ್ಕೆ ನಾವು ಅವ್ರಿಗೆ ಹೇಳೋರು ಶಿಕ್ಷಣಕ್ಕೆ, ಅಮ್ಮ ನೀವು ವಿದ್ಯೆ ಕಲಿಸಿ ಮಕ್ಕಳಿಗೆ, ಅವ್ರ ಭವಿಷ್ಯ ಅಷ್ಟೇ ಹಸನಾಗುತ್ತದೆ ಅಂತೇಳಿ ಅವರು ನಾಲ್ವಡಿ ಕೃಷ್ಣರಾಜರು ಅವತ್ತು ಹಾಕಿರೋ ಬುನಾದಿ ಇವತ್ತು ಎಷ್ಟಾಗಿದೆ ಗೊತ್ತಾ?
2,22,684 ಗೌರ್ಮೆಂಟ್ ಸ್ಕೂಲ್ಗಳು ಇವತ್ತು ನಮ್ಮ ಮಕ್ಕಳಲ್ಲಿ ಶಿಕ್ಷಣ ಕಲಿತಾವೆ. ಅವ್ರು ಹಾಕಿರೋ ಬುನಾದಿ ಯಾಕೆ ಹೇಳು? ಅವ್ರು ಏನೇ ಆಗಲಿ ಹಿರಿಯರು ನಮ್ಮ ಹಾಕ್ಬೇಕಾದ್ರೆ ಅದಕ್ಕೆ ಒಂದು ಘನತೆ, ಶಿಸ್ತು ಇಂದ ಅವರು ಆ ನಾಲ್ವಡಿ ಕೃಷ್ಣರಾಜರು ಅವರು ಇಷ್ಟು ಮಾಡಿದ್ರು ಗೊತ್ತಾ? ಇವತ್ತು ಮಹಾರಾಣಿ ಕಾಲೇಜು, ಅವರು ಗಂಗೋತ್ರಿ, ಅವರು ವಿಶ್ವಸಂಸ್ಥೆ, ಅವರು ಕೊಟ್ಟಿರುವಂಥ ವಿದ್ಯೆ ಕೊಟ್ಟಂತ ಅವ್ರಿಗೆ ಇವತ್ತು ದಿವಸ ನಾವು ಅವನು ಸ್ಮರಿಸ್ಬೇಕು. ಅವರು ಅಮರರಾಗಿದ್ದಾರೆ. ಅವರು ಕೊಟ್ಟಂತ ಒಂದು ನಮ್ಮ ವಿದ್ಯೆಗೆ ಅಪಾರವಾದ ಅಪಾರ, ಅದು ಏಳಷ್ಟಲ್ಲ ಇನ್ನೂ ಏಳಷ್ಟು ಹುಮ್ಮಸ್ಸು ಬರ್ತದೆ ಅವ್ರು ಕೊಟ್ಟಂತ ವಿದ್ಯೆಗೆ. ಅವ್ರನ್ನ ನಾವು ತಿಳಿಸ್ಕೊಂಡು ಈಗ ಈ ಅಂಗನವಾಡಿ ಸ್ಕೂಲ್ಗೆ ನಮ್ಮ ವೇದಿಕೆಯಿಂದ ಅದನ್ನು ಅಭಿವೃದ್ಧಿ ಮಾಡಿ ಇವತ್ತು ಸಹ ನಿಮ್ಗೆ ಹಸ್ತಾಂತರ ಮಾಡ್ತಾ ಇದ್ದೀವಿ. ನಾನು ಯಾಕೆ ಹೇಳ್ತೀನಿ ಗೊತ್ತಾ? ಇದು ಊರ ಮುಂದೆ ಒಂದು ಕೆರೆ ಇರಬೇಕು, ಊರಲ್ಲಿ ಒಂದು ವಿದ್ಯಾಸಂಸ್ಥೆ ಇರಬೇಕು, ಊರಲ್ಲಿ ಒಂದು ಗುಂಟುತೋಪು ಇರಬೇಕು. ಆ ಗುಂಡುತೋಪಿದ್ರೆ ಆ ದನ ಕರುಗಳು ಬೇಸಿಗೆ ದನ ಹಾಕ್ಸ್ಕೊಳಕ್ಕೆ ಅಲ್ಲಿ ದನ ಹಾಕ್ಸ್ಕೊಂತವೆ. ಊರ ಮುಂದೆ ಕೆರೆ ಇದ್ರೆ ಆ ಕೆರೆಯ ಆ ಊರಿನ ಸಮೃದ್ಧಿಗೆ ಅಭಿವೃದ್ಧಿಗೆ ಒಳ್ಳೆ ಬುನಾದಿ ಕೆರೆ ಇರಬೇಕು, ಊರ ಮುಂದೆ ವಿದ್ಯಾಸಂಸ್ಥೆ ಇರಬೇಕು. ಇದ್ರೆ ಆ ಊರು ಅಷ್ಟೇ ಸಮೃದ್ಧಿ ಆಗ್ತದೆ ಅಂತ ಹೇಳಿ ಈ ಮಾತನ್ನು.
ಉದ್ಘಾಟನೆಯನ್ನು ತಗೊಂಡಿರುವಂತ ಎಲ್ಲ ಗಣ್ಯರಿಗೂ ಧನ್ಯವಾದ. ಯಾಕೆ ಅಂದ್ರೆ ಈ ಅಂಗನವಾಡಿ ಶಾಲೆಗಳನ್ನ ನಾವು ಉಳಿಸ್ಕೊಂಡು ಹೋಗ್ಬೇಕು. ನಾವು ಊರಲ್ಲಿರೋರಾಗಿರ್ಬೋದು, ಎಲ್ಲ ಕೈ ಜೋಡಿಸಿ ನಾವು ನಮ್ಮ ಊರುಗಳಲ್ಲಿ ಯಾವ್ಯಾವ ಅಂಗನವಾಡಿ ಇದೆ ಅಂತ. ಅಂಗನವಾಡಿಗಳು ಉಳಿದಿಲ್ಲ ಅಂದ್ರೆ ಏನ್ ಸಮಸ್ಯೆ ಆಗುತ್ತೆ ಅಂತ ಹೇಳ್ತೀನಿ. ಬೆಂಗಳೂರಲ್ಲಿರೋರನ್ನ ಕೇಳಿ ನೋಡಿ, ನಾವು ಒಂದು ಮಗುನ, ಆ ಮಗುಗೆ ಏನ್ ABCD ಹೇಳ್ಕೊಡಕ್ಕೂ ಕಷ್ಟ. ಅಂತ ಮಗುಗೆ ಏನಿಲ್ಲ ಅಂದ್ರೂ ಲಕ್ಷದಿಂದ 75,000 ಖರ್ಚು ಮಾಡಿದ್ರೆ ಮಾತ್ರ ನಾವು ಶಾಲೆ ಕಳ್ಸಕ್ ಸಾಧ್ಯ. ಯಾಕಂದ್ರೆ ಚಿಕ್ಕ ಮಕ್ಕಳನ್ನ ನಾವು ಕಳಿಸ್ಬೇಕು. ಎಲ್ಲ ಮಕ್ಕಳಿಗೂ ಎಲ್ಲ ತಾಯಂದಿರಿಗೂ ಇರುತ್ತೆ ಶಾಲೆಗೆ ಹೋಗಿ ಬೇಗನೆ ಕಲೀಲಿ ಅಂತ. 1,75,000 ಈ ತರ ದುಡ್ಡನ್ನ ಕೇಳಿದ ತಕ್ಷಣ ಬೇಡ ಬಿಡು, ಒಂದು ಫಸ್ಟ್ ಸ್ಟ್ಯಾಂಡರ್ಡ್ಗೋ ಸೆಕೆಂಡ್ ಸ್ಟ್ಯಾಂಡರ್ಡ್ಗೋ ನಮ್ಮ ಮಗು ಹೋಗ್ಲಿ ಅಂತ ಅಲ್ಲೇ ಉಳಿಸ್ಕೋತೀವಿ. ಅಂತಹ ಕೊರತೆ ಬಾರದೇ ಇರೋಂಗೆ ಇವತ್ತು ಕಾಪಾಡ್ತಾ ಇರೋದು ಅಂಗನವಾಡಿಗಳು. ಅಂಗನವಾಡಿಗಳು ಎಷ್ಟು ಮಟ್ಟಿಗೆ ಬೆಳೆಯುತ್ತೋ, ಎಷ್ಟು ಸ್ವಚ್ಛವಾಗಿ ಇಟ್ಕೋತೀವಿ. ಅಂಗನವಾಡಿ ಶಾಲೆ ಅವ್ರದ್ದಲ್ಲ, ಗೌರ್ಮೆಂಟ್ ಅಲ್ಲ, ನಮ್ಮ ಊರಿನವ್ರದ್ದು, ನಮ್ಮ ಊರಿನ ಆಸ್ತಿ. ಅದನ್ನು ಉಳಿಸ್ಕೊಳ್ಳಿಲ್ಲ ಅಂದ್ರೆ ತುಂಬಾ ಕಷ್ಟ ಪಡ್ಬೇಕಾಗತ್ತೆ.